ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇತ್ತೀಚೆಗೆ ಕರ್ನಾಟಕ ರಾಜಕೀಯ ವಲಯದಲ್ಲಿ ಹೆಚ್ಚು ಚರ್ಚೆಯಾಗುತ್ತಿರುವ ವಿಷಯ ರಾಜ್ಯ ಸರ್ಕಾರ ನಡೆಸುತ್ತಿರುವ ಜಾತಿ ಸಮೀಕ್ಷೆ. ಇದಕ್ಕೆ ಕೇಂದ್ರ ಸರ್ಕಾರದಿಂದ ಮಾನ್ಯತೆ ಇಲ್ಲ ಅಂತ ಹೇಳಿರುವ ಸುದ್ದಿ ಕೂಡ ಹರಡಿದೆ. ಇದು ಯಾಕೆ ಮಾನ್ಯತೆ ಇಲ್ಲ, ಅದರ ಕಾನೂನು ಹಿನ್ನೆಲೆ ಏನು ಮತ್ತು ಜನರಿಗೆ ಏನಾದರೂ ಪರಿಣಾಮ ಬೀರುತ್ತದೆಯಾ? ಇವನ್ನೆಲ್ಲ ನಾವು ಇಂದಿನ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಇದೀಗ ನಾವು ಜಾತಿ ಸಮೀಕ್ಷೆ ಎಂದರೇನು ಮತ್ತು ಅದು ನಮ್ಮ ಜೀವನಕ್ಕೆ ಏನೇನು ಬದಲಾಯಿಸಬಹುದು ಅನ್ನೋದನ್ನು ಸರಳವಾಗಿ ತಿಳಿದುಕೊಳ್ಳೋಣ. ಜಾತಿ ಸಮೀಕ್ಷೆ ಅಂದರೆ ಸಮಾಜದ ಬೇರೆ ಬೇರೆ ಜಾತಿ ಸಮುದಾಯಗಳ ಸಂಖ್ಯೆ, ಆರ್ಥಿಕ ಸ್ಥಿತಿ, ಶಿಕ್ಷಣ, ಉದ್ಯೋಗ ಮತ್ತು ಬಡತನದ ವಿವರಗಳನ್ನು ಸಂಗ್ರಹಿಸುವ ಪ್ರಕ್ರಿಯೆ ಇದು. ಇದು ಜನಗಣತಿಯಂತಲ್ಲ. ಜನಗಣತಿ ಕೇಂದ್ರ ಸರ್ಕಾರದ ದೊಡ್ಡ ಅಧಿಕಾರ. ಆದರೆ ಜಾತಿ ಸಮೀಕ್ಷೆ ರಾಜ್ಯ ಮಟ್ಟದಲ್ಲಿ ನಡೆಸಬಹುದಾದ ಸಮೀಕ್ಷೆ. ಇದರ ಮೂಲಕ ಯಾವ ಸಮುದಾಯಕ್ಕೆ ಹೆಚ್ಚು ಸಹಾಯ ಬೇಕು, ಮೀಸಲಾತಿ ಹೇಗೆ ಹಂಚಬೇಕು, ಶಿಕ್ಷಣ, ಆರೋಗ್ಯ ಸೌಲಭ್ಯಗಳು ಎಲ್ಲಿ ತಲುಪಬೇಕು ಎಂಬುದನ್ನು ಸರ್ಕಾರ ತೀರ್ಮಾನಿಸಬಹುದು. ಆದರೆ ಸವಾಲುಗಳು ಇವೆ. ಗೌಪ್ಯತೆ ಸಮಸ್ಯೆ, ತಪ್ಪು ಮಾಹಿತಿಯ ಅಪಾಯ, ರಾಜಕೀಯ ದುರುಪಯೋಗ. ಕೇಂದ್ರ ಸರ್ಕಾರಕ್ಕೆ ಇದಕ್ಕೆ ಅಧಿಕೃತ ಮಾನ್ಯತೆ ನೀಡದಿದ್ದರೆ ಅದು ಕಾನೂನುಬದ್ಧ ಜನಗಣತಿಯಲ್ಲ, ಕೇವಲ ಸಮೀಕ್ಷೆಯಷ್ಟೇ. ಆದರೂ ಸರಿಯಾಗಿ ಬಳಸಿದರೆ ಹಿಂದುಳಿದ ಸಮುದಾಯಗಳಿಗೆ ನೆರವು ಆಗಬಹುದು. ಜೊತೆಗೆ ಡಿಜಿಟಲ್ ವಿಧಾನಕ್ಕಾಗಿ ವಿಶೇಷ ಮೊಬೈಲ್ ಆಪ್ ಅನ್ನು ಕೂಡ ಬಳಸಲಾಗುತ್ತಿದೆ. ಆದರೆ ಆ್ಯಪ್ನಲ್ಲಿ ಕೆಲವು ಜಾತಿ ಹೆಸರಿನಲ್ಲಿ ಗೊಂದಲ ಉಂಟಾಗಿದೆ. ಉದಾಹರಣೆಗೆ ಕ್ರಿಶ್ಚಿಯನ್ ಕುಟುಂಬ, ಲಿಂಗಾಯತ್ ಕ್ರಿಶ್ಚಿಯನ್, ಬ್ರಾಹ್ಮಣ ಕ್ರಿಶ್ಚಿಯನ್ ಮುಂತಾದ ವಿಭಜಿತ ವರ್ಗಗಳನ್ನು ಸೇರಿಸಲಾಗಿದೆ ಎಂದು ಆಕ್ಷೇಪಗಳು ವ್ಯಕ್ತವಾಗುತ್ತಿದೆ. ಇದರಿಂದ ಸಮೀಕ್ಷೆಯ ನಿಖರತೆ, ವಿಧಾನ ಮತ್ತು ಉದ್ದೇಶಗಳ ಬಗ್ಗೆ ರಾಜಕೀಯ ವಾದ ಪ್ರತಿವಾದಗಳು ತೀವ್ರಗೊಂಡಿವೆ. ಹೀಗಾಗಿ ಸಮೀಕ್ಷೆಯ ಮಾನ್ಯತೆ ಮತ್ತು ಪರಿಣಾಮಗಳ ಬಗ್ಗೆ ಪ್ರಶ್ನೆಗಳು ಎದ್ದು ಕಾಣ್ತಾ ಇದೆ. ಹೀಗಾಗಿ ಕರ್ನಾಟಕ ಸರ್ಕಾರ ಸಮೀಕ್ಷೆಯನ್ನು ಆರಂಭಿಸಿದೆ. ಆದರೆ ಪ್ರಶ್ನೆ ಏನಂದ್ರೆ, ಸರ್ಕಾರ ಯಾಕೆ ಇಂಥ ಸಮೀಕ್ಷೆ ನಡೆಸಲು ಮುಂದಾಯಿತು? ಇದರ ಹಿಂದೆ ಯಾವ ಉದ್ದೇಶ ಇತ್ತು? ಜನರಿಗೆ ಇದರ ಲಾಭ ಏನು? ಇನ್ನು ಮುಂದೆ ನಾವು ಸರ್ಕಾರ ಹೇಳುತ್ತಿರುವ ಉದ್ದೇಶಗಳನ್ನು ಮತ್ತು ಅದರಿಂದ ನಿರ್ಲಕ್ಷಿಸಲಾಗಿರುವ ಫಲಿತಾಂಶಗಳನ್ನು ನೋಡೋಣ. ಕರ್ನಾಟಕ ಸರ್ಕಾರ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ ನಡೆಸಲು ನಿರ್ಧರಿಸಿದೆ. ಇದರ ಉದ್ದೇಶ ರಾಜ್ಯದಲ್ಲಿ ಎಲ್ಲ ಜಾತಿ ಸಮುದಾಯಗಳ ನಿಜವಾದ ಸಂಖ್ಯೆ, ಆರ್ಥಿಕ ಸ್ಥಿತಿ, ಶಿಕ್ಷಣದ ಮಟ್ಟ ಹಾಗೂ ಬದುಕಿನ ಪರಿಸ್ಥಿತಿಯನ್ನು ತಿಳಿದುಕೊಳ್ಳುವುದು.
ಸರ್ವೆ ಸಿಬ್ಬಂದಿ ಮನೆ ಮನೆಗೆ ತೆರಳಿ ಮಾಹಿತಿಯನ್ನು ಸಂಗ್ರಹಿಸಿದ್ದಾರೆ. ಮಾನ್ಯತೆ ಇಲ್ಲ ಎಂದು ಹೇಳಿದ ಬಳಿಕ ಈ ಸಮೀಕ್ಷೆಯ ಭವಿಷ್ಯವೇನು? ಇದರಿಂದ ಹೈಕೋರ್ಟ್ ತೀರ್ಪು ಹೇಗಿರಬಹುದು? ಜನರಿಗೆ ಇದರ ಪರಿಣಾಮಗಳು ಏನಾಗಬಹುದು? ಇವು ಮುಖ್ಯ ಪ್ರಶ್ನೆಗಳಾಗಿವೆ. ಈಗ ಕೇಂದ್ರ ಸರ್ಕಾರದ ಪ್ರತಿಕ್ರಿಯೆ ಕಡೆಗೆ ಬರೋಣ. ಕರ್ನಾಟಕ ಸರ್ಕಾರ ನಡೆಸುತ್ತಿರುವ ಸಮೀಕ್ಷೆ ಬಗ್ಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಏನು ಹೇಳಿದ್ದಾರೆ ಅನ್ನೋದನ್ನ ನೋಡೋಣ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಸ್ಪಷ್ಟಿಸಿದ್ದಾರೆ, ಜನಗಣತಿ ನಡೆಸುವ ಹಕ್ಕು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರಕ್ಕೆ ಸೇರಿದೆ. ಕರ್ನಾಟಕ ಸರ್ಕಾರ ನಡೆಸುತ್ತಿರುವ ಈ ಸಮೀಕ್ಷೆ ಕಾನೂನಾತ್ಮಕವಾಗಿ ಜನಗಣತಿ ಅಲ್ಲ, ಅದು ಕೇವಲ ಒಂದು ಸಮೀಕ್ಷೆ ಅಷ್ಟೆ. ಇನ್ನೊಂದು ಪ್ರಮುಖ ಅಂಶವೇನೆಂದರೆ, ಸಮೀಕ್ಷೆಯಲ್ಲಿ ಕ್ರಿಶ್ಚಿಯನ್ ಕುರುಬ, ಲಿಂಗಾಯತ್ ಕ್ರಿಶ್ಚಿಯನ್ ಮುಂತಾದ ಹೊಸ ವರ್ಗಗಳು ಸೇರಿಸಿರುವುದು ತಪ್ಪು. ಯಾಕೆಂದರೆ ಇದು ಧರ್ಮ ಮತ್ತು ಜಾತಿ ಭಾವನೆಗಳನ್ನು ಹೆಚ್ಚಿಸುವ ಅಪಾಯವಿದೆ. ಹೀಗಾಗಿ ಕೇಂದ್ರ ಸರ್ಕಾರದ ದೃಷ್ಟಿಯಲ್ಲಿ ಈ ಸಮೀಕ್ಷೆಗೆ ಯಾವುದೇ ಅಧಿಕೃತ ಮಾನ್ಯತೆ ಇಲ್ಲ. ಇದರಿಂದ ಮುಂದಿನ ಹಂತಗಳಲ್ಲಿ ಸಮೀಕ್ಷೆಯ ನಂಬಿಕೆ, ಉಪಯೋಗ ಮತ್ತು ಕಾನೂನು ಪ್ರಶ್ನೆಗಳು ಎದ್ದಿವೆ. ಇದೀಗ ಅಂತಿಮ ತೀರ್ಪು ಬಾರದ ಕಾರಣ ಜನರಲ್ಲಿ ಹಲವಾರು ಪ್ರಶ್ನೆಗಳನ್ನು ಮೂಡಿಸಿದೆ. ಈ ಸಮೀಕ್ಷೆಗೆ ಬೆಂಬಲವೋ ಅಥವಾ ವಿರುದ್ಧವೋ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಈ ವಿಚಾರ ಕೋರ್ಟ್ ಮಟ್ಟಕ್ಕೆ ತಲುಪಿ ಏನೆಲ್ಲ ಕಲಹ ಸೃಷ್ಟಿಸಿದೆ ಅನ್ನೋದನ್ನು ಕೂಡ ತಿಳಿಯಬೇಕಿದೆ. ರಾಜ್ಯ ಸರ್ಕಾರದ ಜಾತಿ ಸಮೀಕ್ಷೆ ವಿರುದ್ಧ ಹಲವಾರು ಸಂಘಟನೆಗಳು ಮತ್ತು ವ್ಯಕ್ತಿಗಳು ಹೈಕೋರ್ಟಿಗೆ ಅರ್ಜಿ ಹಾಕಿದ್ದರು. ಅವರ ವಾದ ಏನೆಂದರೆ, ಜನಗಣತಿ ನಡೆಸುವುದು ಕೇಂದ್ರ ಸರ್ಕಾರದ ಸಂವಿಧಾನಾತ್ಮಕ ಹಕ್ಕು, ರಾಜ್ಯ ಸರ್ಕಾರಕ್ಕೆ ಅದು ಕಾನೂನುಬದ್ಧ ಅಧಿಕಾರವಲ್ಲ. ವಿಚಾರಣೆ ವೇಳೆ ಹೈಕೋರ್ಟ್ ಕೂಡ ಇದೇ ವಿಚಾರವನ್ನು ಗಮನಿಸಿದೆ. ಜನಗಣತಿ ಅಧಿಕಾರ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರಕ್ಕೆ ಸೇರಿದೆ. ರಾಜ್ಯ ಸರ್ಕಾರ ನಡೆಸುವ ಪ್ರಕ್ರಿಯೆ ಅಧಿಕೃತ ಜನಗಣತಿ ಆಗುವುದಿಲ್ಲ, ಅದು ಕೇವಲ ಸಮೀಕ್ಷೆ ಎಂದು ಸ್ಪಷ್ಟಪಡಿಸಿದೆ. ಅಂತಿಮ ತೀರ್ಪು ಇನ್ನೂ ಬಾಕಿಯೇ ಇದೆ. ಹೀಗಾಗಿ ಈ ಸಮೀಕ್ಷೆಯ ಭವಿಷ್ಯ ಹೈಕೋರ್ಟ್ ತೀರ್ಪಿನ ಮೇಲೆ ಅವಲಂಬಿತವಾಗಿದೆ ಮತ್ತು ಈಗಾಗಲೇ ಸಮಾಜದಲ್ಲಿ ಚರ್ಚೆ ಚಿಂತನ ತೀವ್ರಗೊಂಡಿದೆ. ಮಾನ್ಯತೆಯ ಪ್ರಶ್ನೆಯಲ್ಲಿರುವಾಗ ಸಾಮಾನ್ಯ ಜನರಿಗೆ ಈ ಸಮೀಕ್ಷೆಯಿಂದ ಏನು ಪರಿಣಾಮ ಬೀರುತ್ತದೆ ಎಂಬುದು ದೊಡ್ಡ ಪ್ರಶ್ನೆಯಾಗಿದೆ. ಅದನ್ನೇ ಮುಂದಿನ ಭಾಗದಲ್ಲಿ ನೋಡೋಣ ಬನ್ನಿ. ಜಾತಿ ಸಮೀಕ್ಷೆಯ ಪರ ವಿರೋಧ ಅಭಿಪ್ರಾಯಗಳನ್ನು ಸಮಾಜದಲ್ಲಿ ತೀವ್ರವಾಗಿ ವ್ಯಕ್ತವಾಗಿವೆ. ಪರವಾಗಿ ನೋಡುವವರು ಹೇಳುವಂತೆ ಈ ಸಮೀಕ್ಷೆಯಿಂದ ಹಿಂದುಳಿದ ವರ್ಗಗಳ ನಿಜವಾದ ಅಂಕಿಅಂಶಗಳು ದೊರೆಯುತ್ತವೆ. ಅದನ್ನು ಆಧರಿಸಿ ಮೀಸಲಾತಿ ಮತ್ತು ಸರ್ಕಾರಿ ಸೌಲಭ್ಯಗಳು ಸಮಾನವಾಗಿ ಹಂಚುವುದು ಸುಲಭವಾಗುತ್ತದೆ. ಆದರೆ ವಿರೋಧಿಗಳು ಹೇಳುವಂತೆ ಜಾತಿ ಧರ್ಮ ಆಧಾರಿತ ಡೇಟಾ ಸಾರ್ವಜನಿಕವಾಗಿದ್ದರಿಂದ ಸಮಾಜದ ವಿಜೃಂಭಣೆ ಹೆಚ್ಚಾಗಬಹುದು.
ರಾಜಕೀಯ ಪಕ್ಷಗಳು ಅದನ್ನು ತಮ್ಮ ಲಾಭಕ್ಕೆ ಬಳಸಿಕೊಳ್ಳುವ ಸಾಧ್ಯತೆ ಕೂಡ ಇದೆ. ಮುಖ್ಯವಾಗಿ ಇದು ಕಾನೂನುಬದ್ಧ ಜನಗಣತಿ ಅಲ್ಲದ ಕಾರಣ ಅದರ ಮಾನ್ಯತೆ ಪ್ರಶ್ನೆಗೆ ಒಳಗಾಗಿದೆ. ಹೀಗಾಗಿ ಸಮೀಕ್ಷೆಯ ಉಪಯೋಗ ಮತ್ತು ಅಪಾಯಗಳ ಬಗ್ಗೆ ತೀವ್ರ ಚರ್ಚೆ ಕೂಡ ಮುಂದುವರಿಯುತ್ತಾ ಇವೆ. ಈಗ ಪರವಿರೋಧ ಅಭಿಪ್ರಾಯಗಳ ನಂತರ ಈಗ ಸಾಮಾನ್ಯ ಜನರಿಗೆ ಇದರ ಪರಿಣಾಮ ಹೇಗಿದೆ ಎಂಬುದನ್ನ ನೋಡೋಣ ಬನ್ನಿ. ರಾಜ್ಯ ಸರ್ಕಾರ ನಡೆಸಿರುವ ಜಾತಿ ಸಮೀಕ್ಷೆಯಿಂದ ಸಾಮಾನ್ಯ ಜನರಿಗೆ ತಕ್ಷಣದ ಲಾಭ ಅಥವಾ ನಷ್ಟ ಯಾವುದೂ ಇಲ್ಲ. ಇದು ಸರ್ಕಾರಕ್ಕೆ ನೀತಿಗಳನ್ನು ರೂಪಿಸಲು ಸಹಾಯಕವಾಗಬಹುದು. ಉದಾಹರಣೆಗೆ ಶಿಕ್ಷಣ, ಉದ್ಯೋಗ, ಮೀಸಲಾತಿ ಹಂಚಿಕೆ. ಆದರೆ ಇಲ್ಲಿ ದೊಡ್ಡ ಪ್ರಶ್ನೆ ಏನೆಂದರೆ, ಕಾನೂನು ಹಕ್ಕು ರಾಜ್ಯಕ್ಕಿಲ್ಲದ ಕಾರಣ ಈ ಸಮೀಕ್ಷೆಗೆ ಅಧಿಕೃತ ಮಾನ್ಯತೆ ಸಿಗುತ್ತದೆ ಎಂಬುದು ಕೇಂದ್ರ ಸರ್ಕಾರ ಮಾನ್ಯತೆಗೆ ನೀಡಿದ್ದಾರೆ. ಈ ಅಂಕಿ ಅಂಶಗಳು ಅಧಿಕೃತ ದಾಖಲೆ ಆಗುವುದಿಲ್ಲ. ಆದರೆ ಸರ್ಕಾರ ಆ ಡೇಟಾವನ್ನು ಕೇವಲ ಆಂತರಿಕ ಉಲ್ಲೇಖಕ್ಕಾಗಿ ಮಾತ್ರ ಬಳಸಬಹುದು. ಹೀಗಾಗಿ ಜನರ ನಿರೀಕ್ಷೆಗಳು ಹಾಗೂ ಸರ್ಕಾರದ ನಿರ್ಧಾರಗಳು ಇವು ಹೈಕೋರ್ಟ್ ತೀರ್ಪು ಮತ್ತು ಕೇಂದ್ರದ ನಿಲುವಿನ ಮೇಲೆ ಅವಲಂಬಿತವಾಗಿವೆ. ಇದೆಲ್ಲವನ್ನು ನೋಡಿದಂತೆ ರಾಜ್ಯ ಸರ್ಕಾರ ಜಾತಿ ಸಮೀಕ್ಷೆ ಮಾಡುತ್ತಾ ಇದೆ. ಆದರೆ ಕೇಂದ್ರ ಸರ್ಕಾರ ಹೇಳಿದಂತೆ ಇದು ಅಧಿಕೃತ ಜನಗಣತಿ ಅಲ್ಲ ಮತ್ತು ಮಾನ್ಯತೆ ಕೂಡ ಅಲ್ಲ. ಹೀಗಾಗಿ ಮುಂದೆ ಏನಾಗುತ್ತದೆ ಎಂಬುದು ಹೈಕೋರ್ಟ್ ತೀರ್ಪು ಹಾಗೂ ಕೇಂದ್ರ ರಾಜ್ಯ ಸರ್ಕಾರಗಳ ನಿರ್ಧಾರಗಳ ಮೇಲೆ ಅವಲಂಬಿಸಿದೆ. ಇದೀಗ ನಿಮಗೊಂದು ಪ್ರಶ್ನೆ, ನಿಜವಾದ ಹಿಂದುಳಿದ ವರ್ಗಗಳ ಅಭಿವೃದ್ಧಿಗೆ ಜಾತಿ ಸಮೀಕ್ಷೆ ಸಹಾಯಕವೇ ಮತ್ತು ಇಲ್ಲವೇ ಇದು ರಾಜಕೀಯ ಆಟವೇ? ನಿಮ್ಮ ಅಭಿಪ್ರಾಯಗಳನ್ನು ಆದಷ್ಟು ಬೇಗ ಕಮೆಂಟ್ ಮೂಲಕ ಬರೆಯಿರಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ದೊಡ್ಡ ಅಪ್ಡೇಟ್ಗಳ ಜೊತೆ ಮತ್ತೆ ಭೇಟಿಯಾಗೋಣ. ಜೈ ಕರ್ನಾಟಕ. ಧನ್ಯವಾದಗಳು.